ಏನ್ಲೇ, ಏನೋ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದೀಯಲ್ಲ?
ಅಯ್ಯೋ ರೀ, ಹೆಂಗೆ ಹೇಳ್ಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ ಕಣ್ರಿ.
ಹೆಂಗೆ ಹೇಳನೆ ಅಂದ್ರೆ ಇರೋ ಬಾಯಲ್ಲಿ ಹೇಳು.
ನಿಮ್ಗೆ ಯಾವಾಗಲೂ ತಮಾಸೆನೇ. ನಾನು ಸೀರಿಯಸ್ ಆಗಿ ಹೇಳಕ್ ಬಂದ್ರೆ ನೀವೊಳ ತಮಾಸೆ ಮಾಡ್ತೀರಲ್ಲ.
ಅಯ್ಯೋ, ನಾನು ಸೀರಿಯಸ್ ಆಗಿ ಹೇಳ್ತೇನೆ ಕತ್ತ, ಅದೇನು ಹೇಳು.
ರೀ, ಇದು ರತ್ನಕನ ಮಗನ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅವನ ಬಗ್ಗೆ ನಮ್ಗೆ ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ಅವನೇ ಹಂಗಾರಿಲ್ಲ, ನಮಗೇನು ಯಾಕೆ?
ಹಂಗಲ್ಲ ರೀ, ನೋಡಕ್ಕೆ ಒಳ್ಳೆ ಹುಡುಗನ ಕಂಡನ.
ಯಾಕೆ ಹೇಳು ಇವೆಲ್ಲ ಮಾತು? ಯಾಕೆ ಹೇಳು ಫಸ್ಟು, ಯಾಕೆ ಅಂತ ವಿಷಯ ಹೇಳು, ಆಮೇಲೆ ಹೇಳ್ತೀನಿ ಒಳ್ಳೆಯವನ ಕೆಟ್ಟವನ ಅಂತ.
ರೀ, ಈ ವಿಷಯ ನಿಮ್ಮ ಪುಟ್ಟ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನೀವೇನು ಅನ್ಕೋತಿರೋ ಅಂತ ಭಯನೂ ಆಯ್ತದ ನನಗೆ.
ನೋಡು, ಸುಮ್ಮನೆ ನೀನು ಕುಯ್ತಾ ಕುತ್ಕೋಬೇಡ, ನನ್ನ ಕೆಲಸಗಳವೆ, ಅದೇನು ಬೋಗಳು ನೀನು.
ರೀ, ಇವಳು ತೇಜು ಯಾಕೋ ಕಣೆ ಈ ಮದುವೆ ಬೇಡ, ಮದುವೆ ಅಂತ ಆದರೆ ಅವನ್ನೇ ಆಯ್ತೀನಿ ಅಂತ ಗೊತ್ತೊಳಕನ್ರಿ. ಹೆಂಗ್ರಿ ಮಾಡೋದು?
ಎದಗೋ ನಿಮ್ಮ ಹೋಗು ನೀನು ಮಕ ಸೇರ್ಸೋದು ನಿನಗೆ ಬಂದಾಳೆ ಇಲ್ಲಿ ಹೇಳಕ್ಕೆ. ಮಾರ ಮರ್ವದಿದ್ರೆ ನೀನು ಈ ಮಾತು ನಾನು ಕುಟಿ ಹೇಳ್ತಿದ್ದ ನೀನು. ಅಲ್ಲ, ಅವಳೇನೋ ತಿಳುವಳಿಕೆದಂಗೆ ಬೊಗಳ್ತಾಳೆ ಅಂದರೆ ಅದಕ್ಕೆ ನಾವು ಜವಾಬ್ದಾರಿ ಆಗತ್ತದ? ಅಲ್ಲ, ಏನಿದದು? ಏನು ಬೇಕಾದಂಗೆ ಮಡಗಿದಾನ ರಪ್ಪ ಸಂಪಾದನೆ ಮಾಡಿ ಕುತ್ಕೊಂತಾನೆ ಬಿಡು, ಕುತ್ಕೊಂತಾಳೆ ನನ್ನ ಮಗಳು ಅನ್ನಂಗಿದ್ದದ. ಕೂತ್ಕೊಳಕ್ಕೊಂದು ಹಂಗೇನಾಗ ಜಾಗ ನೀಟಾಗಿಲ್ಲ ಅಂತ ತಕ್ಕ ಮಾತಾಡಂತೆ. ಹ್ಞೂ, ನನ್ನ ಮಗಳನ್ನ ಅಷ್ಟೆಲ್ಲ ಸಾಕಿ ಸಲುವಿ ಇಷ್ಟು ದೊಡ್ಡ ಮಾಡಿರೋದು ಅದಕ್ಕೆ ಬಿಕಾರಿಗಳು ಮದುವೆ ಮಾಡೋಕ್ಕೆ. ಅಲ್ಲ, ಹೇಳ್ಬೇಕು ಅಂದರೆ ಅವಳು ಮಾಡ್ಕೊಬರೋಕೆ ನಮ್ಗೆ ಇಷ್ಟ ಇಲ್ಲ. ಏನೋ ಓಲಿ ಅಂದ್ಬಿಟ್ಟು ಮಾಡ್ಕೊಬಂದು, ಓ ನೀನು ಸುಮಾರಾಗೆ ಇದ್ದೀಯೇ, ಯಾವಾಗ ಮಾಡ್ಕೊಂಡ್ರಿ ಮಾತಾಡ್ಕೊಂಡ್ರಿ ಮದುವೆ ಮಾತುಕತೆಯಾ? ಹಾಂ.
ನೀವೇ ಹಿಂಗೆ ಆಡಿರಿ ನೀವು? ಅಯ್ಯಪ್ಪ, ಮಾತಾಡೋಕ್ಕೆ ಬಿಡೋರಲ್ಲಪ್ಪ. ಸರಿ ಬಿಡಿ, ನೀವೇ ಚೆನ್ನಾಗಿ ಆಡ್ತೀರಿ. ಅಲ್ಲಕನ್ರಿ, ನಾನು ಹೇಳಿದ್ದೇನು ಹೇಳಿದ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ಇಲ್ವಾ ನಿಮಗೆ? ಬರೀ ಹಾರಾಡೋದು ಕೂಗಾಡೋದು ಬಿಟ್ರೆ ನಿಮ್ಗೆ ಏನೇ ಏನು ಬರೋಕಿಲ್ಲ ನಿಮಗೆ. ಚೆನ್ನಾಗಿ ಆಡ್ತೀರಿ ಬಿಡಿ ನೀವೇ.
ಸುಮ್ಮನೆ ಹುಚ್ಚತ್ತಿಸ್ಬೇಡ ನನಗೆ, ಅದೇನು ಹೇಳ್ಬೇಕು ಹೇಳು ನೇರವಾಗಿ. ಸುಮ್ಮನೆ ನನಗೆ ಕೋಪ ಹತ್ತಿಸ್ಬೇಡ. ನೋಡ್ಲೆ, ಅವ್ರ ಮನೆ ಏನೂ ಇಲ್ಲ, ನಾವು ಮಾಡೋಕ್ಕಿಲ್ಲ, ನಮ್ಗೆ ಇಷ್ಟ ಇಲ್ಲ. ನಾನು ಅದಕ್ಕೆ ಹೇಳಿದ್ದು ಕ್ಯಾಂಟೀನಲ್ಲಿ ಸಿಕ್ಕಾಕೊಂಡಾಗಲೇ ನಂಗೆ ಅನುಮಾನ ಇತ್ತು, ಇದೇನೋ ಹಿಂಗೆ ನಡೀತದೆ ಮಸ್ಲಾತು ಅಂತ. ನನ್ನ ಮಾತು ಕೇಳಿವಲ್ಲ, ನಮ್ಮ ಮಕ್ಳ ಮೇಲೆ ನಮ್ಗೆ ನಂಬಿಕೆ ಇಲ್ರಿ, ಹಿಂಗೆ ಆಡ್ತಿರಲ್ಲ ಅಂತಿದ್ದಲ್ಲ, ಈಗಲಾರು ಅರ್ಥ ಆಯ್ತಾ ಏನು ಎತ್ತು ಅಂತ? ಯಾವತ್ತೂ ಎಷ್ಟರಲ್ಲಿ ಇಟ್ಕೋಬೇಕು ಮಕ್ಕಳನ್ನ ಅಷ್ಟರಲ್ಲಿ ಇಟ್ಕೋಬೇಕು, ಅದ್ಮೀರ್ ಬೆಳೆಗೆ ಬಿಡಬೇಡ್ದು, ತಿಳ್ಕೊಬಿಡು. ಅವ್ಳು ಕೇಳ್ದಾಗಲೇ ಕ್ಯಾಪಾಲ ಸೇರಿಸಿ ಹೊಡೆದಿದ್ರೆ, ಹಾಂ ತಿರ್ಗಬಾ ಇಲ್ಲಿ ಗಂಟ ಬಂದಿದೆಯಲ್ಲ ನೀನು, ಅವಳು ಮಾತು ಕಟ್ಕೊಂಡು ಉಗಿವೆ ಕ್ಯಾಕರ್ಸಿ ಮಕ್ಕೆ ಉಗಿವೆ ನೀನು, ಕ್ಯಾಕರ್ಸಿ ಮಕ್ಕೆ ಉಗಿಯಕ್ಕಾಯ್ತಿಲ್ವ ನೀನು? ನೀನು ಒಂದು ಮಕನ ಬಿಡಿ, ಅವಳು ಮಾತು ಕಟ್ಕೊ ಬಂದವಳು ನೋಡಿ, ಎಷ್ಟು ದಕ್ಷತಿದ್ರು ನೀನು ನನ್ನ ಮುಂಗಡೆ ಬಂದು ಈ ಮಾತುಗಳಾಡಿಯ ನೀನು? ಎಷ್ಟೇ ದಕ್ಷತಿದ್ದದ್ದು ನಿನಗೆ? ಅಲ್ಲೇ ಮೊಕ ಸೇರ್ಸಿ ಹೊಡೆಯಕ್ಕಾಯ್ತಿಲ್ವ ನೀನು? ಮೊಕ ಸೇರ್ಸಿ ಹೊಡೆಯಕ್ಕಾಯ್ತಿಲ್ವ ಹೇಳು? ತಿರ್ಗಾ ಮಾತಾಡ್ತಾಳೆ ಮಾತಾ, ನಾಚಿಕೆ ಮಾನ ಮರುವುದಿಲ್ದನೆಯ. ಅಲ್ಲ ಕಲೆ, ನಾನು ಹೇಳೋದೊಂದು ಹೆಂಗಾರು ಮುನ್ಸ್ಬೋದು ಈ ಮಾತಾಡೋಕ್ಕೆ ನಿನಗೆ ಅಂತ. ಅಲ್ಲ, ಗಿಳಿ ಕೈ ಗಿಳಿ ಸಾಕಿ ಗಿಡದ ಕೈ ಕೊಟ್ಟಂಗೆ ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದೀನಿ ನೋಡಿ, ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದೀನಿ ಅಂದ್ಬಿಟ್ಟು. ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ನೋಡ್ಲೆ, ಅವೆಲ್ಲ ನೀನು ಇಟ್ಕೊಳ್ಳೇ ಬೇಡ ನೀನು. ನಿನ್ನ ಮನ್ಸಲ್ಲಿ ಏನಾರು ಇದ್ದರೆ ಇವತ್ತಿಗೆ ಸಾಯಿಸ್ಕೋ ಅದನ್ನ. ತೂ ಹೋಗುವಾಗ ಅವ್ರ ಮನೆಗೆ ಮದುವೆ ಮಾಡೋದು. ನೀನೇ ಎಷ್ಟೋ ಸತಿ ಹೇಳಿದಿ ನಮ್ಮ ರತ್ನಾಕ ಸೇರಿ ಭಾಳ ನೋವು ಅನ್ಬೋಸಾಳೆ ಅಂತ. ಇನ್ನೇನಾಗಬೇಕು ನಿನಗೆ?
ಅಯ್ಯೋ ಸರಿ ಬಿಡಿ, ನನಗೇನು ಇಷ್ಟವ ನನಗೆ ಮಾಡೋಕ್ಕೆ, ನನ್ನ ಮಗಳನ್ನ ಒಳ್ಳೆ ಕಡೆಗೆ ಮಾಡಬೇಕು ಅಂತ ನನಗೂ ಇಷ್ಟನೇ. ಏನತ್ತಾಗೆ ಹೆಣ್ಣು ಕಾಲಿಟ್ಕೊಬಿಟ್ಲಲ್ಲ ಅಂತ ನನಗೆ ಯಾಕೋ ಬೇಜಾರಾಯಿತು, ಅದಕ್ಕೋಸ್ಕರ ಅಷ್ಟೇ. ಅದಲ್ದನೆ ಸುಮ್ಮನೆ ಯಾಕೆ ಸೀನ್ ಕ್ರಿಯೇಟ್ ಮಾಡೋದು? ನಾಳೆ ದಿವ್ಸಕ್ಕೆ ಗೊತ್ತಾದ್ರೆ ನೀನು ಹೇಳುವೆ ಬಿಡುವೆ ನನಗೆ ಹಂಗೆ ಹಿಂಗೆ ಅಂತ ಅನ್ಬೇಡ್ದಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡಿ, ಇಷ್ಟೆಲ್ಲ ಆದಮೇಲೆ ನೀವು ಅಲ್ಲಿ ಮದುವೆ ಮಾಡೋಕ್ಕಿಲ್ಲ ಅಂತ ಅಂದಮೇಲೆ ಅದೇನು ಎಂಗೇಜ್ಮೆಂಟು ಗಿಂಗೇಜ್ಮೆಂಟು ಬಿರ್ಬಿರ್ನೆ ರೆಡಿ ಮಾಡಿಸ್ಬಿಡಿ, ಸಡನ್ನಾಗಿ ಮಾಡ್ಬಿಡೋದತ್ತಾಗೆ. ಸುಮ್ಮನೆ ವಿಳಂಬ ಮಾಡೋದು ಬೇಡ. ಅವ್ನಿಗೆ ಅಕಸ್ಮಾತ್ ಸಡನ್ನಾಗಿ ಬಂದ್ಗಿನ್ಬಿಟ್ರೆ ಆಮೇಲೆ ಆಮೇಲೆ ಸರ್ ಬರೋಕಿಲ್ಲ ಅದು. ದುಬೈಯಿಂದ ಬರೋದಕ್ಕೆ ಎಲ್ಲ ಮುಗಿಸ್ಕೋಬೇಕು ನಾವು.
ಸರಿ ಬಿಡು, ಆಯಿತು.
ಈ ವಿಷಯದ ಬಗ್ಗೆ ಮನೇಲಿ ಏನು ಮಾತಾಡಕ್ಕೆ ಹೋಗ್ಬೇಡಿ ಕಣ್ರಿ.
ಮಾತಾಡಕ್ಕಿರಕತ್ ಬಿಡು. ಇವನು ಗೊತ್ತಾ ನಿನ್ನ ಮಗನಿಗೆ?
ಗೊತ್ತು ಕಣ್ರಿ. ಒತ್ತರ ಕಾರಕ್ಕೆ ಬೀಳ್ತಿದ್ಲಲ್ಲ ಆಗ ಅದೇನಂಗೆ ಅಂತ ಏನು ಅಂತ ಕೇಳ್ದೆ. ಅವ್ನಿಗೆ ಗೊತ್ತು ವಿಷಯ. ಅವನು ಹೇಳೋದು ನೋಡಿದ್ರೆ ಏನಂತಾನೆ ಗೊತ್ತಾ, ಆತಾಗ ಆಯಿತು ಹೋಯ್ತು, ಇಷ್ಟಪಟ್ಟವರೆಲ್ಲ ಮಾಡ್ಬಿಡೋದ ಮಾಡ್ಬಿಡೋದ ಬಿಡಮ್ಮ, ಅದು ಯಾಕೆ ಬೇಕು ಅಂತ ಅವನಂತಾನೆ ಕಣ್ರಿ. ಪ್ರೀತಿ ಮುಖ್ಯ, ಆಸ್ತಿ ಬದುಕು, ದುಡ್ಡು ಕಾಸು ಮುಖ್ಯ ಅಲ್ಲ, ಮಾಡೋಕ್ಕಾಯ್ತದೆ ಬಿಡಮ್ಮ ಅಂತಾನಲ್ಲ, ಹೆಂಗೆ ಮಾಡೋದು?
ಅಯ್ಯೋ, ಅವನಿಗೇನು ಹೊಟ್ಟೆ ಉರಿ ಗೊತ್ತಾ? ದುಡ್ಡೇನೋ ಖರ್ಚು ಮಾಡ್ಬಿಡ್ತಾನೆ ನಮ್ಮ ಅಪ್ಪ, ನಮ್ಗಿಲ್ದಂಗೆ ಮಾಡ್ಬಿಡ್ತಾನಂತ ಅವ್ನಿಗೆ ಹೊಟ್ಟೆ ಉರಿ. ನೀನು ದಡ್ಡ ಬಡ್ಡಿದ್ದು ನೀನು, ನಿನಗೆ ಅದು ಅರ್ಥ ಐತೆ ಅಲ್ವಲ್ಲ? ನಾನೇನು ಹೇಳೋದು ನಾನು?
ನನಗೂ ಹಂಗೆ ಅನ್ನಿಸ್ತು, ಎಲ್ಲೋ ದುಡ್ಡಿನಾಸೆಗೆ ಇನ್ನು ಜಾಸ್ತಿ ಖರ್ಚು ಮಾಡಿ ಮದುವೆ ಮಾಡ್ಬಿಡ್ತಾನೆ, ನಮ್ಗಿಲ್ದಂಗೆ ಆಯ್ತದೆ ಅಂದ್ಬಿಟ್ಟು ಹಂಗೆ ಅಂತ ಇದ್ದಾನೇನೋ ಅಂತ ನಾನು ಅಂದ್ಕೊಂಡೆ.
ಅತ್ತೆ ಮನೆ ಉದ್ಧಾರ ಮಾಡಕ್ಕೆ ನಿಂತಿರೋ ನಾನು ನೋಡು, ಕರ್ಕ ಬಂದಿದ್ದಾನೆ. ಇಲ್ಲಿ ಎಂಗೇಜ್ಮೆಂಟು ಅದು ಇದು ಅಂತ ಇರ್ತದೆ, ಓಡಾಡಬೇಕು. ಕರ್ಕ ಬರೋದನ್ನ ಜ್ಞಾನ ಇದ್ದದ ನೋಡು ಬಡ್ಡಿ ಅದನ್ಗೆ ಅವ್ನಿಗೆ. ಮಾಡ್ತೀನಿ ಸುಮ್ಕಿರು, ಅಚ್ಚುಕಟ್ಟಾಗಿ ಮಾಡ್ತೀನಿ. ಒಳ್ಳೆ ಒಡವೆ ವಸ್ತು ಎಲ್ಲ ಕೊಟ್ಟು ಮಾಡ್ತೀನಿ ನನ್ನ ಮಗಳಿಗೆ. ಸುಮ್ಕಿರು, ಏನಂದ ನಂದಿಗೆ ಗೊತ್ತಾಯ್ತದೆ.
ಮಾಡೋದ ಮಾಡ್ಬಿಡಿ, ಅವಳೇನು ಸಾಮಾನ್ಯ ದೊಡಲಕತೆ. ನಾನು ಏನೋ ಅಯ್ಯೋ ಬಡವ್ರ ಮನೆ ಮಕ್ಕಳು ಅಂತ ನಾನು ಹೊಟ್ಟೆ ಉರ್ಕತ್ತಿದ್ದೆ, ಅವಳು ಸಾಮಾನ್ಯ ದೊಡಲಕತೆ. ಬರೀ ನಿನ್ನ ತಮ್ಮ ಯಾಕೆ ಫೋನ್ ಮಾಡೋದು ಅಂತ ಕೇಳಿದ್ಕೆ ಮುನ್ಸ್ಕಟ್ಕೊಂಡು ಅಡುಗೆ ಮಾಡಿ ಮಾಡಿ ಮುಡುಕ್ತಾ ಕೂತಾಳೆ ಕಣ್ಮರಿಯ. ಮಡಗ್ತಿದ್ಲು ಹೋಗಕ್ಕಿಂತ ಮುಂಚೆಗೆ ಅವ್ರ ಊರಿಗೆ ಗೊತ್ತಾ?
ಯಾವಾಗ ಬಂದಾಳಂತೆ?
ಹೇಳಿನ ಕಣವ, ಕರ್ಕ ಬರ್ಲಿ ಬಿಡು ಯಾವಾಗ ಬೇಕಾಗ. ಮುಂದೆ 2-4 ದಿವಸ ಇರ್ಸ್ಕೊಂಡಾರಂತೆ ಕಣಮ್ಮ, ಕರ್ಕ ಹೋಯ್ತೀನಿ ಅಂತ ಅಂದ ತಾನೆ. ಈಗ ಕರ್ಕ ಬರ್ಬೇಕು ತಾನೆ. ತಡು ಎಂಗೇಜ್ಮೆಂಟ್ ಗಿಂಗೇಜ್ಮೆಂಟ್ ಅಂತಾರೆ, ಮಾತುಕತೆ ಎಲ್ಲ ಇದು ಮಾಡ್ತಾರೆ. ತಡು ಯಾಕಾರು ಬಿಟ್ಕೊಳ್ಳೋದು, ಕರ್ಕ ಬರೋದ ಅಂದಾನೆ ಬಿಟ್ಟು ಏನು ಕೊಡ್ದು ಕಟ್ಟೆ ಆಗ್ತಿದ್ಲು, ನಾನು ಇರ್ತೀನಿ ನಂಗೆ ತಗೊಂಡೋಗ್ಬಿಟ್ಟಾನೆ ಅಲ್ಲಿ. ಏನಾರು ಮಾಡ್ಕೊಳ್ಳಾಕಿ ಏನು ಹೇಳಕ್ಕಾಗದು ಇವ್ರಿಗೆಲ್ಲವ. ಹೇಳಿದ್ರು ಸುಮ್ಮನೆ ನಾವು ನಿಷ್ಠುರಾಗಬೇಕು, ಮಾತಾಡ್ಯಾಕೆ ನಿಷ್ಠುರಾಗೋದು.
ಸರಿ ಬಿಡು, ಆಯಿತು, ತಲೆಗೆಡ್ಸ್ಕೊಬೇಡ. ನನ್ನ ಮಗಳು ಮದುವೆ ಎಲ್ಲಿಗೆ ಮಾಡಬೇಕು ಮುಟ್ಬೇಕು ಅಂತ ನನಗೆ ಗೊತ್ತು. ಯಾರು ಹೇಳಿದ್ರು ಅಷ್ಟೇ, ಬಿಟ್ರು ಅಷ್ಟೇ. ಒಳ್ಳೆ ಕಡೆ ಸಂಬಂಧ ಬಂದದೆ, ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರು ಅನ್ನಂಗೆ ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಆತದ ಹೇಳು? ಅವೆಲ್ಲ ಸರಿ ಬರೋಕಿಲ್ಲ. ಹಂಗಿರ್ಬೇಕು ಹಂಗಿರ್ಲಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ.
ಸರಿ ರೀ ಆಯಿತು. ಅದಕ್ಕೆ ಕಾಲಿಗೆ ಬಿದ್ಲಲ್ಲ, ಹೋಗಿ ಕೇಳ್ಕೊಬರ್ಬೇಕು ಕೇಳ್ಕೊಬರ್ಬೇಕು ಅಂತ ಏನು ಜೀವ ತೆಗೆದುಬಿಟ್ಲು. ಅದಕ್ಕೆ ಬಂದೆ ಕತೆ, ನಡೀರಿ ಮನೆಗೆ, ಬನ್ನಿ ಹೋಗದ.
ಬತ್ತೀನಿ ನಡಿ. ಇನ್ನೊಂದು ಗಳಿಗೆ ನಾನು ಇದ್ಯಾಕಪ್ಪ ಯಾವಾಗಲೂ ಇಲ್ದದವಳು ಗದ್ದೆ ಕುಡಿಕ ಬಂದಿದ್ದಳು ಅಂತ ಗಾಬರಿ ಹಿಡ್ದೋದೆ ನಾನು.
ಅಯ್ಯೋ ಇದೇ ವಿಷಯ ಹೇಳಕ್ಕೆ ಕಾಲಿಗೆ ಬಿದ್ಲಲ್ಲ ಅಮ್ಮ, ಅವ ಅಲ್ಲಿಗೆ ಮಾಡ್ರಮ್ಮ ಮಾಡ್ರಮ್ಮ ಅಂತ ಕಾಲಿಗೆ ಬಿದ್ಲಲ್ಲ. ಅಯ್ಯೋ ನಾಳೆ ದಿವಸಕ್ಕೂ ನಿಮ್ಗೆ ಗೊತ್ತಾಗ್ಬಿಟ್ಟು ನನಗೆ ಯಾಕೆ ಹೇಳಿಲ್ಲ ವಿಷಯ ಅಂದ್ಬಿಟ್ಟು ನೀವು ಏನು ಅನ್ಬಾರ್ದಲ್ಲ ನನಗೆ. ಅದಕ್ಕೆ ನಿಮ್ಮ ಕಿವಿಗೆ ಹಾಕೊಳ್ಳೋದ ಅಂದ್ಬಿಟ್ಟು ಹಾಕಿವ್ನಿರಿ. ಇದನ್ನ ಲೇಟ್ ಮಾಡ್ರೆ ಆಯ್ಕಿಲ್ಲ. ಹಾಂ ತಟ ತಟ್ನೆ ಅದೇನು ಇದು ಮಾಡಬೇಕು ಬಿರು ಬಿರು ಮಾಡ್ಬಿಡಿ ತಗೆ.
ಸರಿ ಬಿಡು ಆಯಿತು, ಏನು ವ್ಯವಸ್ಥೆ ಮಾಡ್ಬೇಕು ಮಾಡ್ತೀನಿ ನಾನು. ಹೇಳಿನ ಅವ್ರಿಗೂ ಎಂಗೇಜ್ಮೆಂಟ್ ಒಂದು ಮಾಡಿಬಿಟ್ಟು ಮದುವೆಗೆ ಒಂಚೂರು ಡಿಲೇ ಮಾಡೋದ ಅಂತ.
ಯಾರ ತವರೇ ದುಡ್ಡನ್ನ ಇಸ್ಕೊಂಡು ಮೊದಲು ಎಂಗೇಜ್ಮೆಂಟ್ ಆದಮೇಲೆ ತಟ ತಟ್ನೆ ಮದುವೆ ಮಾಡ್ಬಿಡಿ ತಗೆ. ಇನ್ಸೂರೆನ್ಸ್ ದುಡ್ಡು ಬಂದಾಗ ಬೇಕಾದ್ರೆ ಕೊಡೋಕಾಯ್ತದೆ.
ಹಂಗೆ ಮಾಡೋದ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ. ಹಿಂಗೆ ಇವಳು ಹಿಂಗೆ ಅಲ್ಲ, ಹುಡುಗ ಹೊಸ ಚೆನ್ನಾಗಿದ್ದಾನಲೇ, ಇವ್ನು ನೋಡಿ ಚಪ್ರಿ ನನ್ನ ಮಗ ನಂಗೆ ಅವನೇ. ಅಲ್ಲ, ಅವನಷ್ಟು ಡೀಸೆಂಟಾಗಿರೋನು ಇಷ್ಟ ಆಯ್ತಲ್ಲ ಅವಳಿಗೆ, ಚಪ್ರಿ ನನ್ನ ಮಗ ಇಷ್ಟ ಆಗೋದು. ಅವಳ ಕೋತಿ ತಿನ್ನಂಗೆ ಅವನೇ, ಅವ್ನು ಕಟ್ಕೋಬೇಕಂತ ಇವನು. ಇವಳು ಒಳ್ಳೆ ಅವನೇನು ನೋಡಕ್ಕೆ ಲಾಯಕ್ಕಾಗಿದ್ದಾನೆ ಅವ್ನು ಚೂರಾರಿಯ. ಆ ಕಟ್ಟಿಂಗು ಆ ಯಾಸು ಕೂತು ಅದೇನು ಮುನ್ಸು ಕುಲ್ಬ ಕಂಡದ ಹೋಗು. ಅಯ್ಯೋ ಹೋಗಿ ಹೋಗಿ ಚಪ್ರಿ ಬಡಿ ಹಾಕ್ಲಿಕ್ಕೆ ತಾನೆ ಬೀಳೋದು ಒಳ್ಳೊಳ್ಳೆ ಹುಡುಗಿರು.
ಅಯ್ಯೋ ಯಾರಿಗಾರು ಬೀಳಿ ಹೋಗಪ್ಪ ತಗೆ, ನಿಜವಾಗ್ಲೂ ನೆಮ್ಮದಿಲ್ದಂಗೆ ಆಗೋಗದೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ನನಗೆ. ಹ್ಞೂ ಸರಿ ಕಣ್ರಿ ಆಯಿತು, ನಾನು ಹೋಯ್ತೀನಿ ಮನೆಗೆ, ಒಬ್ಳೆ ಇರ್ತಾಳೆ, ಹೋಯ್ತೀನಿ.
ಹುಡುಗಿ ಅವ್ಳು ಬಂದಿರತ್ತಾನ ಅವನು?
ಇಲ್ಲ ಅವ್ನು ಫೋನು ಮಾಡಿಲ್ವಂತೆ ಕತಾಕಿ. ಇವಳು ಹೆಂಗೆ ಆಡ್ತಿರೋದು, ಅವ್ನಿಗೆ ಇಷ್ಟ ಇಲ್ಲ, ಇವಳು ಹಿಂಗೆ ಆಡ್ತಿರೋದು ಅಷ್ಟೇ.
ಅಲ್ಲ ಕಲೆ, ನಾನು ಹೇಳೋದೊಂದು ಇಷ್ಟ ಇಲ್ಲ ಅಂದಮೇಲೆ ಹೆಂಗಿರ್ಬೇಕಲೇ, ಹೆಂಗಿರ್ಬೇಕು ಇವು.
ಇವಳು ಇಷ್ಟ ಆಗಿದ್ರೆ ನಾನು ಒಂದು ಫೋನ್ ಮಾಡ್ದಾನೆ ಇರ್ತಿದ್ನ. ಈ ಬಡ್ಡಿದ್ಕೆ ಏನು ಕೇಳಿ ಬಂದಿರೋದಕ್ಕೆ?
ಕೇಡೇ ಕೇಡೇ ಅವಳು ಬಂದಿರೋದು. ಕೇಡ್ ಬಂದಿರೋದಕ್ಕೆ ಹಂಗೆ ಆಡ್ತಿರೋದು ಅವಳು. ನೀನು ಒಳ್ಳೇದಕ್ಕಲ್ಲ, ಕೇಡ್ಗೆ ಹಂಗೆ ಆಡ್ತಿರೋದು ಕಣಪ್ಪ. ಏನು ಅವ್ರ ಕೂಟ ಯಾರು ಆಡ್ದಾಡಾರು ಹೋಗಿ, ಯಾರು ಆಡ್ದಾಡಕ್ಕೆ ಆಯ್ಕಿಲ್ಲ ಕಣಪ್ಪ.
ಸರಿ ಆಯಿತು, ಬರೋಕೆ ಹೇಳು ಅವಳನ್ನವೇ. ನೋಡೋದು ಇನ್ನೊಂದು 3-4 ದಿವಸ ಯಾವ್ದಾರು ಒಂದು ಒಳ್ಳೆ ಮುಹೂರ್ತದಲ್ಲಿ ಹಾಕ್ಬಿಟ್ಟತ್ತಾಗೆ ಎಂಗೇಜ್ಮೆಂಟ್ ಮುಗಿಸ್ಬಿಡೋದ.
ಸರಿ ರೀ, ಆಯಿತು.
ಅವೇನೋ ಚಿಕ್ಕ ವಯಸ್ಸು ದುಡುಕ್ತವೆ, ಗೊತ್ತಾಯ್ಕಿಲ್ಲ ಅಂದರೆ ನಾವು ದೊಡ್ಡವರಾದ್ರೆ ನಾವು ಹಂಗೆ ದುಡ್ಕಿದ್ರೆ ಮುಂದೆ ಜೀವನ ಹೆಂಗಾಯ್ತದೆ ಹೇಳು? ಆಮೇಲೆ ಉಪ್ಪು ಎಣ್ಣೆ ಬಂಗಾರ ನಾವೇ ನೋಡ್ಬೇಕಾಯ್ತದೆ ಅವ್ರ ಮನೆಗೆ. ಆಮೇಲೆ ಅವ್ರ ಮಾವನು ಸರಿಯಿಲ್ಲ, ಅವನು ಅವನೇನು ಅವನು ಮಕನ ಬಡಿಯ, ಅವ್ನು ಸರಿಯಾಗಿದ್ದಾನ? ಅವ್ರ ಮನೆಗೆ ಮದುವೆ ಮಾಡ್ಬಿಟ್ರು ನೆಮ್ಮದಿ ಕೊಟ್ಟ ನನ್ನ ಮಗಳಿಗೆ. ಯಾವ ಸವಾಸವೇ ಬೇಡ ಒಟ್ಟಿಗೆ. ಗೊತ್ತು ಬಡ್ಡಿ ಹಾಕ್ಲು ಕೂತ್ಕೊಳ್ಳೋಕೆ ಒಂದಿಷ್ಟು ನ್ಯಾಯವಾಗಿ ಜಾಗ ಮಾಡ್ಕೊಂಡಿಲ್ಲ ಒಂದೇ. ತೂ, ಅದೇನು ಮಾನ ಮರೋದಿಲ್ಲ ಬಡ್ಡೆವು. ಎಲ್ಲ ಪ್ಲ್ಯಾನ್ ಮಾಡೋದಕ್ಕ ಸುಮ್ಕಿರ್ಲೆ. ಪ್ಲ್ಯಾನ್ ಮಾಡ್ಕೊಂಡಿರೋದಕ್ಕೆ ಕತೆ ಹೆಂಗಾರು ಮಾಡ್ಕೊಬಿಡೋದ ಅಂತ ಏನೋ ಪ್ಲ್ಯಾನ್ ಹಾಕೊಂಡವ್ರೆ.
ಅದೇನು ಪ್ಲ್ಯಾನ್ ಹಾಕೊಂಡಿದಾರೋ ಅವ್ರ ಮನೆ ಹಾಳಾಗ ಹೋಗಿ, ನಾವು ಏನನ್ನೋದು. ಇವಳು ನೋಡ್ರಿ ಎಕ್ ತುಂಬ ಕಾಲಿಗೆ ಬೀಳ್ತಾ ಕೂತಾಳೆ. ಯಪ್ಪ, ಏನು ಮಾಡೋದಂತಾನೆ ಗೊತ್ತಾಗಿಲ್ಲ ನನಗಂತುವೆ. ಅದಕ್ಕೆ ನಿಮ್ಗೆ ಹೇಳಿದ್ರೆ ಎಷ್ಟೋ ಮನ್ಸಗ್ರ ಆಯ್ತದೆ ಅನ್ಕೊ ಬಂದೆ ಕಣ್ರಿ.
ಹೋಗಿ ನಾಳೆಗೆ ನಾನು ಏನಾದ್ರು ಸಂಜೆಗೆ ಬಂದು ಕೇಳ್ಕೊಬತ್ತೀನಿ. ನಾಳೆಗೆ ಹೋಗ್ಬಿಟ್ಟು ನಿಮ್ಮ ಅತ್ತಿಗೆ ಕೆಂಪಕ್ಕ ಅವ್ರಿಗೆ ಎಲ್ಲರಿಗೂ ಅಲ್ಲಿಗೆ ಹೋಗಿ ನೇರವಾಗಿ ಹೇಳ್ಬಿಟ್ಪ. ನೋಡು, ಫೋನ್ ಮಾಡಿದ್ರಲ್ಲ ಅಂತ ಅನ್ಕೋತಾರೆ. ಹೋಗ್ಬಿಟ್ಟೆ ಬಂದ್ಬಿಟ್ಟು.
ನೀವು ಬರಕಿಲ್ವಾ?
ನಾನೊಂದ್ಸತಿ ಏನು ಮಾಡೋಕ್ಕೆ ಓಟ್ ಬರೋಗು ನೀನು.
ಹ್ಞೂ, ಸರಿ ಬಿಡಿ, ಆಯಿತು. ನೋಡ್ರ ಏನಾರು ಕೇಳಿ ಇನ್ನೊಂದು ಏನೋ ಯಾವಾಗ ಅಂತ ಏನಂದರು ಅಂತ.
ನಾನು ಕೇಳ್ತೀನಿ ಹೋಗು ನೀನು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ಸುಮ್ಮನಿರ ಕೇಳು.
ಅಪ್ಪ ಒಪ್ಕತ ಅಂತ ಕೇಳಿದ್ರೆ ಏನನ್ನೇ?
ಒಪ್ಕೊಳ್ನಿಲ್ಲ ನಾನು, ಅದ್ರಲ್ಲೇನು ಮುಲಾಜು? ಒಪ್ಕೊಳ್ನಿಲ್ಲ ಅಂತ ಅಂದ್ಬಿಡು. ಇನ್ನೇನು ಅವ್ರಿಗೆ ಏನು ಎದ್ರಕೋಬೇಕಾ ನಾವು? ಬಡ್ಡೆವಕ್ಕೆ ಅರ್ಥ ಮಾಡ್ಕೋಬೇಕು ಯಾಕೆ ಹೇಳೋರು ಅಂತ. ನಾವೇನು ಕೆಟ್ಟದ್ದು ಕೇಳ್ತಿದ್ವಾ? ಅವಳು ಒಳ್ಳೇದು ಹೇಳ್ತಿದ್ವಿ ನಾವು. ಯಾಕೆ ಹೇಳ್ತಿದ್ವು ಅಂತ ಅರ್ಥ ಮಾಡ್ಕೊಳ್ದದ್ಮೇಲೆ ಅದ್ಯಾವ ಮನ್ಸುಕುಲವು, ಅದ್ಯಾವ ಮನ್ಸುಕುಲ ಹೇಳು. ಏನಾರು ಮಾಡ್ಕೊಳ್ಳಿ ಹೋಗೋ ತಗೆ.
ಸರಿ ಬಿಡಿ, ಆಯಿತು, ಹೋಯ್ತೀನಿ ಮತ್ತೆ ಒಬ್ಳೆ ಅವಳೆ.
ಹೋಗು ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.